ನಮಸ್ಕಾರ ಫ್ರೆಂಡ್ಸ್, ನಾನು ಶೋಭಾ ಮಾತಾಡ್ತಾ ಇದ್ದೀನಿ my YouTube channel. ಇವತ್ತು ಸಂಜೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಆರು ಗಂಟೆ ಆಗಿತ್ತು ಸಂಜೆ. ಹಾಗಾಗಿ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ ರಾತ್ರಿ ಊಟಕ್ಕೆ. ಇವತ್ತು ರಾತ್ರಿ ಹಸಿ ಕಾಳು ಇತ್ತು ಸ್ವಲ್ಪ, ತಗ್ರಿ ಕಾಳು ಮೊನ್ನೆ ಸುಲಿದು ಇಟ್ಕೊಂಡಿದ್ದೆ, ಅದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಹಾಗಾಗಿ ಅದನ್ನೇ ಸಾಂಬಾರು ಮಾಡೋಣ ಅಂತ ಇಟ್ಟಿಟ್ಕೊತಿದ್ದೆ. ಹಾಗೆ ಮೂಲಂಗಿ ಸ್ವಲ್ಪ ಇತ್ತು, ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಮೂಲಂಗಿ ಹಾಕ್ಬಿಟ್ಟು ಆಲೂಗೆಡ್ಡೆ ಹಾಕಿ ಸೇರಿಸಿ ಹಸಿ ಕಾಳು ಸಾರು ಮಾಡ್ತಾಯಿದ್ದೀನಿ, ಹುಳಿ ಸಾರು. ಸೊ ಟೊಮೊಟೊ ಎಲ್ಲ ಹಚ್ಕೊತಾ ಇದ್ದೀನಿ. ಹಾಗೆ ಮೂಲಂಗಿ ಕೂಡ ಹೆಚ್ಚಿಟ್ಕೊತೀನಿ. ನನ್ನ ಮಗಳು ಕೂಡ ಬಂದಿದ್ಲು, ನಾನು ನೋಡ್ತೀನಿ ಕಣಮ್ಮ ಅಡುಗೆ ಮಾಡೋದನ್ನು ಅಂತ. ಸೊ ಆಯಿತು ಅಂತೇಳಿ ಪಕ್ಕದಲ್ಲೇ ನಿಲ್ಲಿಸ್ಕೊಂಡು ನಿಂತಿದ್ದೆ, ಅವಳು ಕೂಡ ನೋಡ್ಕೊಂಡೆ ನಿಂತಿದ್ಲು. ಹೀಗಾಗಿ ತರಕಾರಿ ಕಟ್ ಮಾಡ್ಕೊತಾ ಇದ್ದೆ. ಮೂರಿತ್ತು ಮೂಲಂಗಿ, ಮೂರನ್ನು ಕೂಡ ಸೇರಿಸ್ಕೊಂಡಿದ್ದೆ. ಅದ್ರ ಜೊತೆಗೆ ಆಲೂಗೆಡ್ಡೆ ಒಂದು ಮಾತ್ರ ಸೇರಿಸ್ಕೊಂಡಿದ್ದೆ. ಇಷ್ಟಾದರೆ ಸಾಕಾಗುತ್ತೆ ಒನ್ ಟೈಮ್ಗೆ, ಜಾಸ್ತಿ ಮಾಡಿಕೊಂಡ್ರೆ ವೇಸ್ಟ್ ಆಗುತ್ತೆ ಅಂತ ಸಿಂಪಲ್ಲಾಗಿ ಮಾಡ್ಕೊತಾ ಇದ್ದೀನಿ. ಯಾವುದೇ ರೀತಿ ಮಿಕ್ಸಿಗೆ ಹಾಕ್ಕೊಳ್ಳೋದೇನು ಮಾಡ್ತಿಲ್ಲ. ಹಾಗೆ ಸ್ವಲ್ಪ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೊತೀನಿ ಜೊತೆಗೆ. ಮತ್ತು ಈರುಳ್ಳಿ ಕಟ್ ಮಾಡಿಕೊಂಡು ಇದ್ರ ಜೊತೆಗೆ ರೆಡಿ ಮಾಡ್ಕೊತೀನಿ. ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿರಲಿಲ್ಲ, ಇನ್ನೇನು ಬರ್ತಾರೆ ಅವರು. ಸೊ ನನ್ನ ಮಗಳು ನಾಳೆ ಟ್ರಿಪ್ ಹೋಗಬೇಕು ಅಂತ ಹೇಳ್ತಾ ಇದ್ಲು ಸ್ಕೂಲಲ್ಲಿ. ಹಾಗಾಗಿ ಸ್ವಿಮ್ಮಿಂಗ್ ಡ್ರೆಸ್ ಬೇಕಂತ ಹೇಳಿ ಫೋನ್ ಮಾಡಿಕೊಂಡು ತರಿಸ್ಕೊಂಡಿದ್ಲು. ಹಾಗಾಗಿ ಅವರು ಕೂಡ ಬರ್ತೀವಿ ತೊಗೊಂಬರ್ತೀವಿ ಅಂತ ಹೇಳಿದರು. ನಾನು ಹೊರಗಡೆ ಹೋಗೋಣ ಅಂದ್ಕೊಂಡಿದ್ದೆ, ಅವರೇ ತೊಗೊಂಬರ್ತೀವಿ ಅಂದರು. ಹಾಗಾಗಿ ನಾನು ಅಡುಗೆ ರೆಡಿ ಮಾಡ್ಕೊತಾ ಇದ್ದೆ. ನನ್ನ ಮಗಳು ಟ್ಯೂಷನ್ಗೆ ಹೋಗಿದ್ಲು, ಟ್ಯೂಷನ್ ಮುಗಿಸ್ಕೊಂಡು ಬಂದಿದ್ಲು. ನನ್ನ ಮಗ ಆಟ ಆಡ್ತಾಯಿದ್ದ, ಅವನು ನೋಡ್ಕೊತಾ ಇದ್ಲು, ನಾನು ಕೂಡ ನೋಡ್ಕೊತಾ ಇದ್ದೆ. ಸೊ ಅವಳಿಗೆ ನೋಡ್ಕೊಳಕ್ಕೆ ಬಿಟ್ಟಿದ್ದೆ. ಹಾಗಾಗಿ ಅಡುಗೆ ಮಾಡಿಕೊಂಡೆ ನೋಡ್ಕೊತಾ ಇದ್ದೀನಿ. ಅವಳು ಆಟ ಆಡಿಸ್ತಾ ಇದ್ದಾಳೆ ಪಾಪುಗೆ. ಹಾಗಾಗಿ ನನ್ನ ಚಿಕ್ಕ ಮಗಳು ನನ್ನ ಜೊತೆಯಲ್ಲೇ ಇದ್ಲು. ಸೊ ಇವಾಗ ಕಾಳು ಎರಡು ಸಾರಿ ತೊಳ್ಕೊತೀನಿ ನೀಟಾಗಿ ಚೆನ್ನಾಗಿ. ಅದೇ ತೊಳ್ಕೊಂಬಿಟ್ಟು ಎಲ್ಲ ತರಕಾರಿ ಎಲ್ಲ ತೊಳೆದಿಟ್ಕೊಂಡೆ ಕಟ್ ಮಾಡ್ಕೊತಾ ಇದ್ದೀನಿ. ಸೊ ಇನ್ನೊಂದು ಸರಿ ನಾನು ತೊಳೆದಾದ ಕಟ್ ಮಾಡಿದ್ದಾದಮೇಲೆ ತೊಳ್ಕೊತೀನಿ. ಹಿಂಗೆ ಚೆನ್ನಾಗಿ ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಈಗ ಅಡುಗೆಗೆ ಪ್ರಿಪೇರ್ ಮಾಡ್ಕೊತೀನಿ. ನನ್ನ ಮಗ ಏನು ಮಾಡ್ತಿದ್ದಾನೆ ಅಂತ ಒನ್ ಟೈಮ್ ನೋಡೋಕ್ಕೆ ಬಂದೆ. ಹಾಗೆ ಆಟ ಆಡ್ಕೊತಾ ಇದ್ದ, ಬಾಯಲ್ಲಿ ಬ್ರೆಡ್ ಏನೋ ಇಕ್ಕೊಂಡಿದ್ದ, ಹಾಗೆ ತುಂಬ್ಕೊಂಡಿದ್ದ. ಸೊ ತಿನ್ಕೊತಾನೆ ಅಂತ ಸುಮ್ಮನೆ ಆಗಿದೆ. ನೋಡಿ ಮೂತಿ ಯಾವ ರೀತಿ ಇಟ್ಕೊಂಡಿದ್ದಾನೆ ಅಂತ, ಹಿಂಗೆ ಮಾಡ್ಕೊಂಡು ಇಕ್ಕೊಂಡವನು ಒಳಗಡೆ ಬಾಯೊಳಗಡೆ ತುಂಬಿಕೊಂಡು ಅದನ್ನು ತೆಗಿಯೋಕ್ಕೂ ಬಿಡಲ್ಲ ಅವನು. ಸೊ ಹೀಗಾಗಿ ನೋಡ್ಕೊಂಡಿದ್ದಾಯಿತು. ಮತ್ತು ಇವಾಗ ಅಡುಗೆ ರೆಡಿ ಮಾಡ್ಕೊತೀನಿ. ಮೊದಲು ಸ್ಟೌವ್ನ ಆನ್ ಮಾಡಿಕೊಂಡು ಪಾತ್ರೆ ಇಟ್ಕೊತೀನಿ. ಪಾತ್ರೆಯಲ್ಲೇ ಮಾಡ್ತೀನಿ, ಕುಕ್ಕರಲ್ಲೇನು ಮಾಡ್ತಾಯಿಲ್ಲ, ಯಾಕಂದರೆ ಸ್ವಲ್ಪನೇ ಅಲ್ವ ಮಾಡ್ತಾಯಿರೋದು. ಜಾಸ್ತಿ ಆದರೆ ಕುಕ್ಕರಲ್ಲಿ ಮಾಡ್ತೀನಿ, ಸ್ವಲ್ಪ ಒನ್ ಟೈಮ್ ಅಲ್ವ ಮಾಡೋದಕ್ಕೆ. ಹಾಗಾಗಿ ನಾನು ಪಾತ್ರೆಯಲ್ಲೇ ಮಾಡ್ತೀನಿ. ಈರುಳ್ಳಿನೂ ಕೂಡ ಹಚ್ಚಿಟ್ಕೊಂಡಿದ್ದೆ.
ಇವಾಗ ಪಾತ್ರೆ ಇಟ್ಕೊಂಡು ಸ್ಟವ್ನ ಆನ್ ಮಾಡ್ಕೊತೀನಿ. ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಸೀಡೆಕಾಳು, ಸೊ ಹಾಗೆ ಈರುಳ್ಳಿ ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಆಗಲಿಕ್ಕೆ ಬಿಡ್ತೀನಿ. ನಾನು ಕೊಬ್ಬರಿ ಎಣ್ಣೆನೇ ಅಡುಗೆಗೆ ಯೂಸ್ ಮಾಡ್ತೀನಿ, ಊರಿಂದ ಕೊಟ್ಟು ಕಳಿಸಿದ್ರೆ ಇದು. ಹಾಗಾಗಿ ಸ್ವಲ್ಪನೇ ಹಾಕ್ಕೊತೀನಿ, ಜಾಸ್ತಿ ಆದರೆ ಚೆನ್ನಾಗಿರಲ್ಲ. ಅದು ಹಾಕ್ಕೊಂಡು ಸ್ವಲ್ಪ ಕಾಯಲಿಕ್ಕೆ ಬಿಡ್ತೀನಿ. ಅದಾದಮೇಲೆ ಕರ್ಬೇವಿನ ಸೊಪ್ಪು, ಸೀಡೆಕಾಳು ಮತ್ತು ಈರುಳ್ಳಿ ಎಲ್ಲ ಸೇರಿಸ್ಕೊತೀನಿ. ಅದು ಕುದಿಯೋದಕ್ಕೆ ಚೆನ್ನಾಗಿ ಬಿಡ್ತೀನಿ. ಅದಾದಮೇಲೆ ಹಸಿ ಕಾಳು, ತೊಗರಿ ಕಾಳು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಅದು ಹಸಿ ಕಾಳೆಲ್ಲ ಎಣ್ಣೆಗೆ ಕೂಡ ಫ್ರೈ ಆಗಲಿ ಅಂತ ಬಿಡ್ತೀನಿ. ನನ್ನ ಮಗಳು ನಾನು ನೋಡ್ತೀನಿ ಅಂತ ನಿಂತಿದ್ಲು. ಎಣ್ಣೆ ಸಿಡಿಯೋದು ಯಾವಾಗ ಗೊತ್ತಾಯಿತೋ ಅದು ಈರುಳ್ಳಿ ಕಟ್ ಮಾಡಿದ್ನಲ್ಲ ಅದೆಲ್ಲ ಕಣ್ಣೂರಿ ಅಂತ ಹೇಳ್ಬಿಟ್ಟು ಹೊರ್ಟೋಗ್ಬಿಟ್ಲು ಮಗುನ ಹತ್ರ ಆಟ ಆಡೋಕ್ಕೆ. ಹಾಗಾಗಿ ನನಗೆ ಈಸಿ ಆಯಿತು. ಅಲ್ಲಿ ಅಡುಗೆ ರೂಮಲ್ಲಿ ನಿಂತ್ಕೊಂಡ್ರೆ ಕೆಲಸ ಮಾಡೋದಕ್ಕಾಗಲ್ಲ, ಮಕ್ಳು ಏನು ಮಾಡ್ಕೊತವೆ ಅಂತ ಭಯ ಇರುತ್ತೆ. ಹಾಗಾಗಿ ಅವಳು ಹೋಗಿದ್ಲು, ಮತ್ತು ನಾನು ಒಬ್ಬಳೇ ನಿಂತ್ಕೊಂಡೆ ಅಡುಗೆ ಮಾಡಿಕೊಂಡೆ. ಸೊ ಇವಾಗ ಕಾಳು ಕೂಡ ಸೇರಿಸ್ಕೊತೀನಿ. ಈರುಳ್ಳಿ ಎಲ್ಲ ಫ್ರೈ ಆಗಿದೆ, ಅದು ಸೇರಿಸ್ಕೊಂಡು ಮತ್ತು ತರಕಾರಿ ಕೂಡ ಸೇರಿಸ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದೇ ರೀತಿ ಸಿಂಪಲಾಗಿ ಮಾಡ್ಕೊತೀನಿ. ನಾನು ರುಬ್ಬೋದೇನು ಮಾಡಿಲ್ಲ. ನೋಡಿ ಕಾಳೆಲ್ಲ ಎಷ್ಟು ಚೆನ್ನಾಗಿ ಈ ರೀತಿ ಹೊಂದ್ಕೋಬೇಕು ಎಣ್ಣೆಲಿ, ಹಾಗೆ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ತರಕಾರಿ ಎಲ್ಲ ಮತ್ತೆ ನೀರಲ್ಲಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊತೀನಿ. ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ತೊಳ್ಕೊಂಡಿದ್ದೆ ಅಂತ ಎಲ್ಲ ಒಂದೇ ಸರಿನೇ ಸೇರಿಸ್ಕೊತಾ ಇದ್ದೀನಿ. ಅದು ಕೂಡ ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ ಬಿಡ್ತೀನಿ ಎರಡು ನಿಮಿಷ. ಅದು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋದಂಗೆ ಮಿಕ್ಸ್ ಮಾಡ್ಕೊತಾನೆ ಇರ್ತೀನಿ. ಈ ರೀತಿ ಎಲ್ಲ ಕಡೆಯೂ ಎಣ್ಣೆ ಹಾಕೋದಂಗೆ ಮಿಕ್ಸ್ ಮಾಡಿಕೊಂಡು ನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು ಸ್ಪೂನಷ್ಟು ಉಪ್ಪು ಹಾಕ್ಕೊತೀನಿ ನಾನು. ಉಪ್ಪು ಹಾಕ್ಕೊಂಡ ನಂತರ ಒಂದು ಅರ್ಧ ಸ್ಪೂನು ಖಾರದ ಪುಡಿ ಕೂಡ ಸೇರಿಸ್ಕೊತೀನಿ. ಅದಾದಮೇಲೆ ಧನಿಯಾ ಪುಡಿ ಮೂರು ಪೌಡ್ರು ಸೇರಿಸ್ಕೊತೀನಿ. ಅದು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತೀನಿ. ಉಪ್ಪೆಲ್ಲ ಸೇರಿಸ್ಕೊಳ್ಳೋಂಗೆ ಮಿಕ್ಸ್ ಮಾಡಿ ಧನಿಯಾ ಪುಡಿ ಹಾಗೆ ಖಾರದ ಪುಡಿನೂ ಕೂಡ ಸೇರಿಸ್ಕೊತೀನಿ. ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ, ಎಣ್ಣೆಲೆ ಚೆನ್ನಾಗಿ ಕುದಿಯುತ್ತೆ. ಹೀಗೆ ನೋಡಿ ಸೇರಿಸ್ಕೊತಾ ಇದ್ದೀನಿ ಖಾರದ ಪುಡಿ. ಮತ್ತು ಇದಾದಮೇಲೆ ಇದು ಕೂಡ ಒಂದು ನಿಮಿಷ ಚೆನ್ನಾಗಿ ಅದರೊಳಗಡೆ ಫ್ರೈ ಮಾಡ್ಕೊತೀನಿ ಹಾಗೆ ಎಣ್ಣೆಯಲ್ಲೇ. ಅದಾದಮೇಲೆ ಸ್ವಲ್ಪ ಒಂದು ಅರ್ಧ ಚಂಬಷ್ಟು ನೀರು ಹಾಕ್ಕೊತೀನಿ. ನನಗೆ ಅಳತೆ ಗೊತ್ತಿರುತ್ತೆ, ಹಾಗಾಗಿ ಅರ್ಧ ಚೆಂಬು ಹಾಕ್ಕೊಂಡಿರ್ತೀನಿ.
ಇಬ್ಬರಿಗಷ್ಟೇ ಅಲ್ವಾ ಮಾಡ್ಕೊತಾ ಇರೋದು, ಅಷ್ಟಾದರೆ ಸಾಕಾಗುತ್ತೆ ಒನ್ ಟೈಮ್ ಅಡುಗೆಗೆ. ಸೊ ಇನ್ನು ಬೇರೆ ಟೈಮಲ್ಲಿ ಮ ಎಕ್ಸ್ಟ್ರಾ ಬೇಕಂತಂದರೆ ಒಂದು ಚೆಂಬು ಹಾಕ್ಕೊತೀನಿ, ಬೇರೆ ಟೈಮಲ್ಲಿ ಜಾಸ್ತಿ ಬೇಕಂದರೆ ಸಾಂಬಾರು ಅಳತೆ ಕರೆಕ್ಟಾಗಿ ಮಾಡ್ಕೊತಿದ್ದೀನಿ. ಸೊ ಇವಾಗ ಎರಡು ನಿಮಿಷ ಬಿಟ್ಟಾದಮೇಲೆ ನೋಡಿ ನೀರು ಹಾಕ್ಕೊತೀನಿ. ಇದು ನೀರಲ್ಲಿ ಚೆನ್ನಾಗಿ ಕುದ್ದಿದ್ದಾದಮೇಲೆ ಸ್ವಲ್ಪ ನಾನು ಕಾಯಿ ತುರಿನೇ ಆ್ಯಡ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂತ ನಾನು ರುಬ್ಬಿಲ್ಲ, ಹೀಗೆ ಡೈರೆಕ್ಟಾಗಿ ಹಾಕ್ಕೊತೀನಿ ಕಾಯಿ ತುರಿನ. ಅದು ಚೆನ್ನಾಗಿ ಬೆಂದೋದ್ಮೇಲೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ ಸಾಂಬಾರು. ಸಿಂಪಲ್ ರೆಸಿಪಿ ಇದು. ಅರ್ಜೆಂಟ್ ಅರ್ಜೆಂಟಲ್ಲಿ ಏನು ಮಾಡಿಲ್ಲ ನೋಡಿ, ಪಾಪುನ ಎತ್ಕೊಂಡೇ ನಿಧಾನಕ್ಕೆ ಮಾಡ್ಕೊಂಡಿದ್ದೀನಿ, ಬೇಗನೆ ಆಯಿತು. ಸೊ ಇವಾಗ ನನ್ನ ಮಕ್ಕಳು ಆಟ ಆಡ್ತಾಯಿದ್ರು, ಅವಳು ಡ್ರಾಯಿಂಗ್ ಎಲ್ಲ ಮಾಡ್ತಾಯಿದ್ಲು, ಹಾಗಾಗಿ ತೋರಿಸ್ತೀನಿ ನೋಡು ಅಂತ ಹೇಳಿ ಮಗಳಿಗೆ ಹಿಡ್ಕೊಂಡಿದ್ಲು. ಹಾಗಾಗಿ ನನ್ನ ಮಗ ಕೂಡ ಅದನ್ನು ನೋಡ್ಕೊತಾ ಇದ್ದ, ಕೂತ್ಕೊಂಡಿದ್ರು. ಅವನು ಯಾವಾಗಲೂ ವಾಶ್ರೂಮ್ ಹತ್ರ ಹೋಗ್ತಾ ಇದ್ದ, ಹಾಗಾಗಿ ಟೇಬಲ್ ಅಡ್ಡ ಇಟ್ಟಿದ್ದೀವಲ್ಲ ಹೋಗ್ಬಾರ್ದು ಅಂತೇಳಿ. ಆದರೂ ಟೇಬಲ್ ಹತ್ರ ಹೋಗಿ ಹೋಗಿನೇ ನಿಂತ್ಕೊತಾನೆ. ನಾವು ಅವ್ನಿಗೆ ಹಿಡ್ಕೊಂಡು ಹಿಡ್ಕೊಂಡೆ ನೋಡ್ಕೋಬೇಕಾಗುತ್ತೆ. ಯಾವಾಗಲೂ ಹೋಗ್ತಾ ಇರ್ತಾನೆ, ದೇಕಾಡ್ತಾನೆ. ಇವಾಗ ಎದ್ದು ನಿಂತ್ಕೊಳ್ಳೋಕ್ಕೆಲ್ಲ ಸ್ಟಾರ್ಟ್ ಮಾಡ್ತಿದ್ದಾನೆ. ಹಾಗಾಗಿ ನೋಡಿ ನನ್ನ ಮಗಳು ನಿಲ್ಲಿಸಿ ನೋಡಿ ಯಾವ ರೀತಿ ನಿಂತ್ಕೊತಾನೆ ಅಂತ ನೋಡ್ರಿ ಅಂತ ತೋರಿಸ್ತಿದ್ದಾಳೆ. ಅವನೇ ನಿಂತ್ಕೊತಾನೆ ಡೈರೆಕ್ಟಾಗಿ. ಹಾಗಾಗಿ ನನ್ನ ಮಗಳು ಬಿಟ್ಟಿದ್ದೀನಿ ನೋಡ್ಕ ಅಂತೇಳಿ. ನಾನು ಕೂಡ ನೋಡ್ತಾ ಇರ್ತೀನಿ, ಅವಳ ಮೇಲೆ ಏನು ಬಿಡೋದಿಲ್ಲ. ನನ್ನ ಮಗಳು ಕೂಡ ನೋಡಿ ನಗಾಡ್ತಿದ್ಲು ಅವ್ನು ಆಡೋದ ನೋಡಿ. ಅವನು ಯಾವ ಥರ ತೀಟೆ ಆಡ್ತಾರೆ ನೋಡಮ್ಮ ಅಂತೇಳಿ ಹೇಳ್ತಾಯಿದ್ಲು. ಅಂಥೇಳಿ ಅವನಿಗೆ ತೀಟೆ ಮಾಡೋದೆಲ್ಲ ಗೊತ್ತಾಗ್ತಾಯಿದೆ, ನೋಡ್ತಾ ಇದ್ದಾನೆ ನಮ್ಮನ್ನೆಲ್ಲ, ಇಲ್ಲ ಬರಲ್ಲ ಅಂತ ಇದ್ದಾನೆ ಎತ್ಕೊಳ್ಳೋಕೆ ಹೋದರೆ. ಸೊ ಹೀಗೆ ಮಕ್ಕಳ ಜೊತೆ ಆಟ ಆಡಿದ್ದಾಯಿತು. ನನ್ನ ಮಗಳು ಕೂಡ ನನಗೂ ವೀಡಿಯೋ ತೋರಿಸಮ್ಮ ಆಟ ಆಡ್ತೀನಿ ಅಂತ ತೋರಿಸ್ಕೊತಾ ಇದ್ಲು. ಹೀಗೆ ಅವಳಿಗೂ ವೀಡಿಯೋ ಮಾಡಿಕೊಂಡೆ. ಇದಾದಮೇಲೆ ನನ್ನ ಮಗಳು ಕೂಡ ಟ್ಯೂಷನಲ್ಲೇ ಎಲ್ಲ ಹೋಮ್ವರ್ಕ್ ಮುಗಿಸಿದ್ಲು. ಮನೇಲಿ ಒಂದೊಂದು ಸಾರಿ ಮಾಡ್ಕೊತಾ ಇರ್ತಾಳೆ, ಏನಾದರೂ ಡ್ರಾಯಿಂಗ್ ಎಲ್ಲ ಇಷ್ಟ ಆಗುತ್ತಲ್ಲ, ಹಾಗಾಗಿ ಒಂದೊಂದು ಟೈಮ್ ಮಾಡ್ಕೊತಿರ್ತಾಳೆ. ಅದನ್ನು ಮಗು ಕೂಡ ಬಂದು ಎಳಿತಾ ಇರ್ತಾನೆ, ಅವನೆಲ್ಲ ನೋಡ್ಕೊತಾ ಇರ್ತಾನೆ. ನೋಡಿ ಯಾವ ರೀತಿ ನೋಡ್ತಿದ್ದಾನೆ ಅಂತ.
ಕೂಡ ಮಾಡ್ಕೊಂಡಿದ್ದೆ. ಇನ್ನೇನು ಸಾಂಬಾರು ಆಯ್ತಲ್ಲ, ಹಾಗಾಗಿ ಮಕ್ಕಳ ಜೊತೆ ಕೂತ್ಕೊಂಡಿದ್ದೆ ಹಾಗೇನೆ. ಸೊ ಇವಾಗ ಇನ್ನೇನು ನಮ್ಮ ಮನೆಯವ್ರು ಕೂಡ ಬರ್ತಾರೆ, ಅಡುಗೆ ಕೂಡ ಮಾಡ್ಕೊಂಡಿದ್ದಾಯಿತು, ಅವ್ರು ಕೂಡ ಊಟ ಮಾಡ್ತಾರೆ. ಸೊ ನನ್ನ ಮಕ್ಳಿಗೆ ಊಟ ಮಾಡಿಸ್ಬೇಕು ಇವಾಗ. ಹಾಗಾಗಿ ಈ ವಿಡಿಯೋ ನೋಡಿಕೊಂಡೆ ನಿಮಗೆ ಊಟ ಮಾಡಿಸ್ಕೊಂಡೆ. ಇವಾಗ ಊಟಕ್ಕೆ ಇಡ್ತೀನಿ, ಊಟ ಮಾಡ್ತಾರೆ ಮೂರು ಜನರು. ನಮ್ಮ ಪಾಪುಗೆ ಸರು ತಿನ್ನಿಸ್ತೀನಿ. ಹೀಗೆ ಸಾಂಬಾರು ಕುದಿಯಲಿಕ್ಕೆ ಬಿಟ್ಟು ನಾನು ಹಾಗೆ ಬಂದಿದ್ದೆ. ಮತ್ತು ಗೆಣಸು ಕೂಡ ಇತ್ತು, ಸ್ವಲ್ಪ ಬೇಯಿಸ್ಕೋಬೇಕಾಗಿತ್ತು. ಹಾಗಾಗಿ ಗೆಣಸು ಕಟ್ ಮಾಡಬೇಕಂತ ಮತ್ತೆ ಇವ್ರನ್ನ ಬಿಟ್ಟು ಅಡುಗೆ ರೂಮ್ಗೆ ಹೋಗಬೇಕು. ಸೊ ಇವಾಗ ಗೆಣಸೊಂದು ಕಟ್ ಮಾಡಿ ಬೇಯಿಸ್ಕೊತೀನಿ. ಊಟದ ಜೊತೆ ಚೆನ್ನಾಗಿರುತ್ತೆ ಅದು ಸೈಡಿಗೆ. ಹಾಗಾಗಿ ಒಂದು ಸೆಲ್ಫಿ ಕೂಡ ಮಾಡ್ಕೊತಾ ಇದ್ದೆ. ಎರಡು ಗೆಣಸು ತೊಗೊಂಬಂದಿದ್ರು, ಅದನ್ನು ಕೂಡ ಸಿಹಿ ಗೆಣಸು ರೆಡಿ ಮಾಡ್ಕೊತಾ ಇದ್ದೀನಿ ಅಡುಗೆಗೆ. ಅದು ಕಟ್ ಮಾಡಿ ಬೇಯಿಸಲು ಬೇಯಿಸೋಕ್ಕೆ ಇಡ್ತೀನಿ. ಇದು ಕಾಯಿ ಗೆಣಸು, ಇದು ಸಾರಿ ಕಾಯಿ ತುರಿ ಬರುತ್ತಲ್ಲ, ಅದು ಹಾಕ್ಬಿಟ್ಟು ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಗ್ರೈಂಡ್ ಮಾಡಿಕೊಂಡ್ರೆ ಇದು ಚೆನ್ನಾಗಿರುತ್ತೆ ಗೆಣಸು ಜೊತೆ ತಿನ್ನೋದಕ್ಕೆ. ಸಾಂಬಾರು ಕೂಡ ರೆಡಿ ಆಯಿತು, ಇನ್ನೇನು ಅದು ಕೂಡ ಆಫ್ ಮಾಡಿದೆ. ಅಷ್ಟರಲ್ಲಿ ಸೈಡಿಗೆ ಗೆಣಸನ್ನು ಬೇಯಿಸಲಿಕ್ಕಿಟ್ಟೆ. ಅಡುಗೆ ಕೂಡ ರೆಡಿ ಆಯಿತು. ನನ್ನ ಮಕ್ಕಳಿಗೆ ಹಾಕ್ಕೊಟ್ಟಿದ್ದೆ ನೋಡಿ, ಸಾಂಬಾರು ಎಷ್ಟು ಸಿಂಪಲ್ಲಾಗಿ ರೆಡಿ ಆಗಿತ್ತು ಅಂತ. ಅನ್ನದ ಜೊತೆ ಹಾಕ್ಕೊಟ್ಟಿದ್ದೀನಿ, ಇವಾಗ ಊಟ ಮಾಡ್ಕೊತಾರೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದಿದ್ದರು. ನನ್ನ ಮಗಳು ನಾಳೆ ಟ್ರಿಪ್ ಹೋಗಬೇಕಾಗಿತ್ತು, ಸ್ವಿಮ್ಮಿಂಗ್ ಹೋಗ್ತಾರಂತೆ ರೆಸಾರ್ಟಿಗೆ. ಹಾಗಾಗಿ ಅವಳು ಡ್ರೆಸ್ ತಂದಿದ್ರು, ನಾನು ಹಾಕ್ಕೊಂಡು ತೋರಿಸ್ತೀನಿ ಅಂತ ಬಂದಿದ್ಲು. ಸರಿ ಹಾಕ್ಕೊಳ್ಳಮ್ಮ ಅಂತೇಳಿ ಡ್ರೆಸ್ಸೆಲ್ಲ ಫಿಟ್ಟಿಂಗ್ ಕರೆಕ್ಟ್ ಇದೆಯಾ ಅಂತ ನೋಡಿ ಚೆಕ್ ಮಾಡ್ತಾಯಿದ್ವಿ. ಹಾಗೆ ನಾನು ವೀಡಿಯೋ ಒಂದು ತಕ್ಕೊಂಡಿದ್ದೆ. ಇನ್ನು ನನ್ನ ಮಗಳು ಕೂಡ ಅವಳೇ ಹಾಕ್ಕೊಂಡಿದ್ದಾಳೆ ಅಂತ ಅವಳು ಬೇಜಾರಾಗ್ತಾಯಿದ್ಲು. ನೀನು ನೆಕ್ಸ್ಟ್ ಟೈಮ್ ಸ್ಕೂಲಿಗೆ ಹೋಗ್ತೀಯಲ್ಲ, ಆಗ ನಿನಗೂ ತರಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೆ. ಒಂದು ಸರಿ ಅವಳದನ್ನೇ ಜಾಕೆಟ್ ಹಾಕ್ಕೊಂಡು ಟ್ರೈ ಮಾಡಂತ ಅವಳಿಗೂ ಕೂಡ ಒಂದು ಹಾಕ್ಸಿ ಅದನ್ನೇ ಫೋಟೋ ತೆಗೆದೆ, ಅವಳಿಗೆ ಸಮಾಧಾನ ಆಗಲಿ ಅಂತ. ಇನ್ನು ಅವಳು ಕೂಡ ಖುಷಿ ಆದಳು. ಹಾಗಾಗಿ ತಂದರೆ ಇಬ್ರಿಗೂ ತರಬೇಕಾಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ತಂದು ಏನಕ್ಕೆ ಅಂತ ಅವಳದನ್ನೇ ಹಾಕಿ ಒಂದು ಫೋಟೋ ತೆಗೆದೆ. ಹಾಗೇನೆ ಅವಳು ಖುಷಿಯಾಗಿದ್ಲು. ಸೊ ನೋಡಿ ಯಾವ ರೀತಿ ಇದ್ದಾಳೆ ಅಂತ. ಅವಳು ಕೈಯೆಲ್ಲ ತೆಗ್ದಿತ್ತಿತ್ತು ತೋರಿಸ್ತಾ ಇದ್ಲು. ಫೋಟೋಗೆ ತುಂಬ ಚೆನ್ನಾಗಿ ಪೋಸ್ ಕೊಟ್ಟಿದ್ಲು. ಸೊ ಇನ್ನೇನು ನಮ್ಮ ಮನೆಯವ್ರು ಕೂಡ ಊಟ ಎಲ್ಲ ಮುಗಿಸ್ಕೊಂಡಿದ್ರು, ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ರು, ಲ್ಯಾಪ್ಟಾಪಲ್ಲಿ ಕೆಲಸ ಮಾಡ್ತಿದ್ರು. ಸೊ ನನ್ನ ಮಕ್ಕಳೆಲ್ಲ ಮಲ್ಗೋಕೆ ಇನ್ನೇನು ಟೈಮ್ ಆಯಿತು, ಜ್ಯೂಸ್ ಎಲ್ಲ ಕುಡಿದು ಮಲ್ಕೋಬೇಕಾಗಿತ್ತು. ಅವಳು ಕೂಡ ಏನೋ ರೆಡಿ ಮಾಡ್ಕೊತಾ ಇದ್ಲು. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವೀಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. Thank you.